ಎಂಥ ಕೂದಲಿನ ಸಮಸ್ಯೆ ಇದ್ದರೂ ಈ ಎರಡೇ ವಸ್ತುಗಳು ಸಾಕು, ತುಂಬ ಚೆನ್ನಾಗಿ ಮ್ಯಾಜಿಕಲ್ಲಿ ನಿಮಗೆ ಕೂದಲುಗಳು ಉದ್ದಕ್ಕೆ ಬೆಳೆಯುತ್ತೆ. ನೀವೇ ಆಶ್ಚರ್ಯ ಪಡ್ತೀರಾ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಗೃಹಿಣಿ ಲೇಖನ ಟಿಪ್ಸ್ ಚಾನಲ್ಗೆ ಆತ್ಮೀಯವಾದ ಸುಸ್ವಾಗತ. ಇವತ್ತಿನ ಟಿಪ್ಸನ್ನು ನೋಡ್ಕೊಂಬರೋಣ. ಈ ಓಂಕಾಳಿಂದ ಎಷ್ಟು ಪ್ರಯೋಜನ ಅಂತ ಈಗಾಗಲೇ ನಿಮಗೆ ಗೊತ್ತೇ ಇದೆ. ನಾವು ತಿನ್ನೋ ಫುಡ್ಡಲ್ಲೇ ಗ್ಯಾಸ್ಟ್ರಿಕ್ ಬಂದ್ಬಿಡುತ್ತೆ. ಗ್ಯಾಸ್ಟ್ರಿಕ್ ಪಿತ್ತ ಸಮಸ್ಯೆ ಇರೋರಿಗೆ ಈ ಓಂಕಾಳು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದರ ಒಂದು ಸ್ವಲ್ಪ ನೀ ತಿಂದು ನೀರು ಕುಡಿಯೋದ್ರಿಂದ ನಮಗೆ ಅಸಿಡಿಟಿ ಪಿತ್ತದ ಸಮಸ್ಯೆನೇ ನಮಗೆ ಕಡಿಮೆ ಆಗಿಬಿಡುತ್ತೆ. ಅಂಥ ಓಂಕಾಳು ತಲೆಗೂ ಕೂಡ ತುಂಬ ಒಳ್ಳೆಯದು. ನೋಡಿ, ಎರಡು ಚಮಚ ಓಂಕಾಳನ್ನು ತೊಗೊಂಡಿದ್ದೀನಿ. ಎರಡು ಅವರ್ ಇದಕ್ಕೆ ನೀರು ಹಾಕಿ ಇದನ್ನು ನೆನೆಸ್ಕೊಂಡು ಬರೋಣ. ಎರಡು ಅವರ್ ಬಿಟ್ಟಾದಮೇಲೆ ಅದನ್ನು ನೀರನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ಒಂದು ಟೀ ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಆ ಅದು ಆ ಒಂದು ನೆನೆಸಿರೋ ನೀರನ್ನು ಸಮೇತವಾಗಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಬೇಕು. ನಾವು ಹಾಕಿರೋ ನೀರು ಕಡಿಮೆ ಆಗಬೇಕು. ಒಂದು ಬೌಲ್ ಫುಲ್ ಹಾಕಿದ್ದೀನಿ, ಅದರಲ್ಲಿ ಅರ್ಧ ಬೌಲ್ ಅಷ್ಟು ಆಗುವಷ್ಟು ನೀರು ಆಗಬೇಕು. ಹಾಗೆ ಕಲ್ಲರ್ ಚೇಂಜ್ ಆಗುವವರೆಗೂ ಕುದಿಸ್ಬೇಕು. ಇವಾಗ ನೀರು ಕುದೀತಾ ಇದೆ ಚೆನ್ನಾಗಿ. ಇದು ಇದ್ರ ಜೊತೆಗೆ ನೀವು ಸ್ವಲ್ಪ ಒಣ ಶುಂಠಿ ಅಥವಾ ಹಸಿ ಶುಂಠಿ ಕೂಡ ಹಾಕ್ಬೋದು. ಈ ಒಂದು ತಲೆಯಲ್ಲಿ ಈ ನವೆ ಇರ್ತದೆ, ನಮಗೆ ತುಂಬ ಜನಗಳಿಗೆ ಹೊಟ್ಟು ಬಂದು ನವೆ ಥರ ಆಗುತ್ತೆ, ಇಡೀ ತಲೆನೇ ನವೆ ಆಗುತ್ತೆ. ಅಂಥವರಿಗೆ ಈ ಶುಂಠಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನಾನು ಶುಂಠಿ ಹಾಕಿಲ್ಲ ಇವತ್ತು. ಈ ನೀರು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ನೀರು ಸಿಕ್ಕಿದೆ ನಮಗೆ. ಒಂದು ಮೂರ್ನಾಲ್ಕು ಚಮಚ ಆಗುವಷ್ಟು ನೀರು ಸಿಕ್ಕಿದೆ. ಈಗ ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗ ತಣ್ಣಗಾದ ಮೇಲೆ ಇದನ್ನು ನೀವು ಹಚ್ಚಿದ ಮೇಲೆ ತಲೆ ತೊಳೆಯೋ ಅವಶ್ಯಕತೆ ಇರೋದಿಲ್ಲ. ನೀವು ಹಚ್ಚಿ, ನೀವು ಬೆಳಗ್ಗೆ ಹಚ್ಚಿ ಸಂಜೆವರೆಗೂ ಬಿಟ್ಟು ನಂತರ ನೀವು ಇದನ್ನು ತಲೆ ಸ್ನಾನ ಮಾಡ್ಬೋದು. ಇದಕ್ಕೆ ಅರ್ಧ ಚಮಚದಷ್ಟು ನ್ಯಾಚುರಲ್ ಆಗಿರುವ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಇಲ್ಲ ಅಂದರೆ ಕ್ಯಾಶ್ಯೂಲ್ ಆಯಿಲ್ ಹಾಕ್ಕೋಬೋದು, ಇಲ್ಲ ಅಂದರೆ ಬಾದಾಮ್ ಆಯಿಲ್ ಹಾಕ್ಕೊಳ್ಬೋದು. ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ನ್ಯಾಚುರಲ್ ಆಗಿರುವ aloe vera gel, herbal herbal ಅವರ ಅಲ್ ಅಲೋವೆರಾ ಜೆಲ್ಲನ್ನು ಒಂದು ಚಮಚ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ನ್ಯಾಚುರಲ್ ಆಗಿರುವ ಅಲೋವೆರಾನು ತಂದು ಜೆಲ್ಲನ್ನು ಹಾಕ್ಕೋಬೋದು. ಈಗ ನೋಡಿ, ಇದು ಮೂರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಒಂದು ಲಿಕ್ವಿಡನ್ನು ಮಾಡಿ ಒಂದು ಸ್ಪ್ರೈ ಬಾಟ್ಲಿಗೆ ಹಾಕಿಟ್ಕೊಂಡ್ರೆ ಅವಾಗವಾಗ ನಾವು ತಲೆಗೆ ಸ್ಪ್ರೈ ಮಾಡ್ಕೊಳ್ಬೋದು. ಸ್ವಲ್ಪ ಸ್ವಲ್ಪ ಸ್ಪ್ರೈ ಮಾಡ್ಕೊಳ್ತಾ ಬೆರಳುಗಳಿಂದ ಚೆನ್ನಾಗಿ ಈ ಒಂದು ಬುಡಕ್ಕೆ, ತಲೆ ಬುಡಕ್ಕೆ ನೀಟಾಗಿ ಹಚ್ಕೊಳ್ಬೇಕು. ಈ ರೀತಿಯಾಗಿ ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ನೀವು ಈ ಲಿಕ್ವಿಡನ್ನು ಮಾಡಿ ತಲೆಗೆ ಹಚ್ಚಿದ್ದೇ ಆದಲ್ಲಿ ತುಂಬ ಚೆನ್ನಾಗಿ ಕೂದಲು ಬೆಳೆಯುತ್ತೆ, ಕಪ್ಪಾಗುತ್ತೆ, ಶೈನಿಂಗ್ ಬರುತ್ತೆ.
ನಾವು ತಗೊಂಡಿರುವ ಓಮ್ ಕಾಳಾಗಿರ್ಬೋದು, ಅಲೋವೆರಾ ಜೆಲ್ ಆಗಿರ್ಬೋದು, ಎಲ್ಲದೂ ನ್ಯಾಚುರಲ್ ಆಗಿರುತ್ತೆ. ಈ ಓಮ್ ಕಾಳು ಬುಡದಿಂದ ನಮಗೆ ಕೂದಲು ಬೆಳೆಯೋಕ್ಕೆ ಹೆಲ್ಪ್ ಮಾಡುತ್ತೆ. ಅಷ್ಟೊಂದು ಒಳ್ಳೆಯದು ಈ ಓಮ್ ಕಾಳು. ಇದ್ರ ಜೊತೆಗೆ ನೀವು ಶುಂಠಿನ, ಒಣ ಶುಂಠಿ ಅಥವಾ ಹಸಿ ಶುಂಠಿನೂ ಹಾಕಿ ಕುದಿಸ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಯಾರಿಗೆಲ್ಲ ಕೂದಲು ಉದುರೋ ಸಮಸ್ಯೆ ಇದೆಯೋ, ಕೂದಲು ಮತ್ತು ಯಾರಿಗೂ ಚೆನ್ನಾಗಿ ಬೆಳೆಯಲ್ಲ ಅನಿಸುತ್ತೋ, ಈ ಲಿಕ್ವಿಡನ್ನು ಮಾಡಿ ಒಂದು ಬಾಟ್ಲಲ್ಲಿ ಹಾಕಿಟ್ಕೊಳ್ಳಿ. ವಾರಕ್ಕೊಮ್ಮೆ ಎರಡು ಸಲ ಹಾಕಿ, ನಿಮಗೂ ಕೂಡ ಕೂದಲು ತುಂಬ ಚೆನ್ನಾಗಿರುತ್ತೆ. ಹಾಗೆ ಕೂದಲು ಉದ್ದಕ್ಕೆ ಬೆಳೆಯುತ್ತೆ. ಇವಾಗಂತೂ ತುಂಬ ಸಮಸ್ಯೆಗಳು, ಕೂದಲಿನ ಸಮಸ್ಯೆಗಳು ಈ ವಾತಾವರಣದಿಂದ ಆಗಿರ್ಬೋದು, ನಾವು ತಿನ್ನೋ ಫುಡ್ಡಲ್ಲೇ ಬಂದ್ಬಿಡುತ್ತೆ. ಹಾಗಾಗಿ ಕೂದಲಿನ ಆರೈಕೆಗಳನ್ನು ಈ ರೀತಿಯಾಗಿ ಮಾಡಿಕೊಂಡ್ರೆ ಕೂದಲು ಇನ್ನೂ ಹೆಚ್ಚು ಹೆಚ್ಚು ಬೆಳೆಯೋಕ್ಕೆ ಸಹಾಯ ಮಾಡುತ್ತೆ ಈ ಲಿಕ್ವಿಡ್. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಮ್ಮ ಗೃಹಿಣಿಯರಿಗೆ ಯೂಸ್ಫುಲ್ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಗೃಹಿಣಿ ಲೇಖನ ಟಿಪ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.